ನಿಮ್ಮ ಮನೇಲಿ ನಾನು ಯಾವುದೋ ಒಂದು ವಿಡಿಯೋ ನೋಡ್ತಾ ಆ, ಕೇಳಿದ್ದು, ನಿಮ್ಮ ಮನೇಲಿ ಒಂದು ಫೋಟೋ ಇತ್ತು ಆ, ರಾಘವೇಂದ್ರ ಸ್ವಾಮಿಗಳದ್ದು. ಆ ಟೈಮಲ್ಲಿ ಅಣ್ಣವ್ರು ಬರಬೇಕು ಅಂತ ಏನೋ ಕಥೆ ಇದೆ, ಅದು ನಂಗೆ ಅದು ಸ್ವಲ್ಪ ಒಂಚೂರು ಬಿಡಿಸಿ ಹೇಳ್ಬೋದಾ?
ಏನಿಲ್ಲ, ಸುಧೀರ್ ಅವರು ಒಳ್ಳೆ ಪರ್ಸ್ನಾಲಿಟಿ. ಈಗ ನಾನು ಹೇಳ್ತೇನೆ, ಅವ್ರಿಗೆ ಒಳ್ಳೆ ಪರ್ಸ್ನಾಲಿಟಿ, ಒಳ್ಳೆ ಕಲರು, ಒಳ್ಳೆ ಫಿಗರು. ಆವಾಗಿನ ಕಾಲಕ್ಕೆ ಇವನು ಒಳ್ಳೆ ಹೈಟ್ ಇದ್ದಾನೆ, ಒಳ್ಳೆ ಪರ್ಸ್ನಾಲಿಟಿ ಇದ್ದಾನೆ, ಇವನಿಗೆ ಹೀರೋಯಿನ್ ಎಲ್ಲಿಂದ ತರಬೇಕು, ಇವನು ವಿಲನ್ ಪಾರ್ಟ್ ಮಾಡೋದಕ್ಕೂ ಹೀರೋ ಥರ ಕಾಣಿಸ್ತಾನೆ, ಹೀರೋ ಪಾರ್ಟ್ ಮಾಡೋದಕ್ಕೆ ಹೀರೋಯಿನ್ ಸಾಲೋದಿಲ್ಲ ಅಂತೇಳಿ ಒಂದು ಗುಸು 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 ಮಾತಾಡ್ತಾಯಿದ್ರು. ಅವರಿಗೆ ಅವಕಾಶಗಳು ಕಮ್ಮಿ ಆಗಿತ್ತು. ಸರಿ, ಅವಾಗ ನಾನು ಮನೇಲಿ ಕೂತ್ಕೊಂಡು, ನೋಡ್ರಿ ಸುಧೀರ್ ಅವರೇ, ನೀವು ರಾಜ್ಕುಮಾರ್ ಅವರ ಬ್ಯಾನರಲ್ಲಿ ಪಾರ್ಟ್ ಮಾಡಿದ್ರೆ ನೀವು ದೊಡ್ಡ ಆರ್ಟಿಸ್ಟ್ ಆಗ್ತೀರಿ, ಇಲ್ಲಾಂದ್ರೆ ನೀವು ಆಗೋದಿಲ್ಲ. ಆವಾಗ ಒಂದು ಆ ಭ್ರಾಂತಿ ಎಲ್ಲರಿಗೂ, ರಾಜ್ಕುಮಾರ್ ಅವರ ಬ್ಯಾನರಲ್ಲಿ ಮಾಡಿದ್ರೇನ is a very good artist and famous artist ಆಗ್ತಾರೆ ಅಂತ. ಅದಕ್ಕೆ ಅವತ್ತು ಗುರುವಾರ ದಿವಸ ನಮ್ಮ ಸುಧೀರ್ ಅವ್ರು ಪೂಜೆ ಮಾಡ್ತಾಯಿದ್ರು. ನಿಮ್ಮ ರಾಯರನ್ನ ಕೇಳ್ಕೊಡ್ರಿ, ಅವ್ರು ಏನಾರು ಅವ್ರಿಗೆ ಏನಾರು ಕಿವಿ ಇದ್ದರೆ ಕೇಳಿಸ್ಕೊಳ್ತಾರೆ, ರಾಜ್ಕುಮಾರ್ ಅವರು ಮುಂದಿನ ಗುರುವಾರ ನಮ್ಮ ಮನೆ ಬಾಗ್ಲಿಗೆ ಬರಬೇಕು ಅಂತ ಹರಿಸ್ಕೊಳ್ರಿ ಅಂತಂದ್ರೆ ಅವ್ರು ಸುಮ್ಮನೆ ಹಿಂಗೆ ಕೈ ಮುಗಿದು ಸುಮ್ಮನೆ ಆಗ್ಬಿಟ್ರು, ಇವಳೇನೋ ಕೂಗ್ತಾಳೆ ಬಿಡು ಅಂತೇಳಿ. ಆಮೇಲೆ ನಾನು ಪೂಜೆ ಮಾಡಿ, ನೋಡಿ ನಿಮ್ಮಲ್ಲಿ ಸತ್ಯ ಇದ್ದರೆ ನನಗೆ ನಿರೂಪಿಸ್ಬೇಕಂದ್ರೆ ಗುರುವಾರ ಬರಬೇಕು ಅಂದರೆ ಕರೆಕ್ಟಾಗಿ ಗುರುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ರಾಜ್ಕುಮಾರ್ ಅವರು ಪಾರ್ವತಮ್ಮರು ನಮ್ಮನೆ ಬಾ ನಮ್ಮನೆ ಚಿಕ್ಕ ಮನೆ, ಆ ಮನೆಯಲ್ಲಿ ಇಬ್ಬರು ಕುಂತ್ರೆ ಜಾಸ್ತಿ, ಮೂರನೇದವ್ರು ಬಂದರೆ ಜಾಗ ಇಲ್ಲ. ಅಷ್ಟು ಸಣ್ಣ ಮನೆಯಲ್ಲಿ ರಾಜ್ಕುಮಾರ್ ಬಂದು ಬಾಗ್ಲಲ್ಲಿ ನಿಂತು, ನಾನೇ ಓಡೋಗಿ ಯಾರು ಸೇರಬೇಕು ನೀನೇ ಸುಧೀರ್ ಇದ್ದಾನೆ ನಮ್ಮ, ಆದರೆ ನನಗೆ ಆ ರಾಜ್ಕುಮಾರ್ ನೋಡ್ಬಿಟ್ಟು ಏನು ಮಾತಾಡಬೇಕು ಅಂತ, ಅಣ್ಣ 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 ಬರ್ತಾರೆ ಈಗಿಲ್ಲಿ ಹೊರಗಡೆ ಹೋಗಿದ್ದಾರೆ ಅಂಥೇಳಿ ನಾನು ವರ್ಧಣ್ಣವ್ರ ಮನೇಲಿ ಕೂತಿರ್ತೀನಿ ಕಳಿಸ್ಕೊಡು ಅಂದರು. ನಾನು ಹೋಗಿ ಸುಧೀರ್ ಅವರು ಅವ್ರ ಬ್ರದರ್ ಮನೇಲಿ ಕೂತಿದ್ರು, ಅವ್ರನ್ನ ಹೋಗಿ ಕರ್ಕೊಂಡು ಬಂದು ಆಮೇಲೆ ರಾಜ್ಕುಮಾರ್ ಅವ್ರ ಪಿ ಅವ್ರ ಹತ್ರ ಹೋಗಿ ಮಾತಾಡಿಕೊಂಡು ಫಸ್ಟ್ ಟೈಮ್ ಐದು ಸಾವಿರ ರೂಪಾಯಿ ಸ್ಪಾಟಲ್ಲಿ ಅವ್ರು ಕೊಟ್ಟರು. ಅವಾಗಿನ ಕಾಲಕ್ಕೆ ಐದು ಸಾವಿರ ರೂಪಾಯಿ ನಮ್ಗೆ ಹೆವಿ. ಸೊ ಆ ಐದು ಸಾವಿರ ರೂಪಾಯಿ ತೊಗೊಂಡು ಮಂತ್ರಾಲಯಕ್ಕೆ ಹೋಗಿ ಉರುಳು ಸೇವೆ ಮಾಡಿ ಬಂದು, ದೇವರೇ ನಮ್ಗೆ ಒಳ್ಳೇದು ಮಾಡಿದ್ಯಾ ಅಂತ ನಾನು ಮಾಡಿದ ತಪ್ಪು ಅಂಥೇಳಿ ಉರುಳು ಸೇವೆ ಮಾಡಿ ಬಂದೆ. ಆವಾಗ ಇಂಡಸ್ಟ್ರಿಯಲ್ಲಿ ಸುಧೀರ್ ಅವರು ಹೋದವರು ಮತ್ತೆ ಅವ್ರು ಸಾಯೋವರೆಗೂ ಒಂದು ಸರಿನೂ ತಿರುಗಿ ಹಿಂಗೆ ನೋಡಲೇ ಇಲ್ಲ. ಇಂಡಸ್ಟ್ರಿಯಲ್ಲಿ ಬಿಡುವಿಲ್ಲದ ನಟ ಆಗಿದ್ರು, ರಂಗಭೂಮಿ ಕಲಾವಿದರು ಬಂದು ಯಾರೋ ನಾವು ತೊಂದರೆಯಲ್ಲಿದ್ದೀವಿ, ಮಳೆಗಾಲದಲ್ಲಿ ಮಳೇಲಿ ಸಿಕ್ಕಾಕೊಂಡಿದ್ದೀವಿ, ನಮ್ಮ ಕ್ಯಾಂಪ್ ಕ್ಲೋಸ್ ಮಾಡೋಕ್ಕಾಗಲ್ಲ ಅಂದಾಗ ಮೂವತ್ತೈದು ವರ್ಷ ಒಂದೇ ಒಂದು ನಾಟಕ ವೀರಸಿಂಧೂರು ಲಕ್ಷ್ಮಣ, ಅದು ಬಿಟ್ಟರೆ ಒಂದು ಕಾಮಿಡಿ ನಾಟಕ ಗೌಡ್ರ ಗದ್ದಲ, ಇವೆರಡೇ ನಾಟಕನ ಮಾಡಿ ಜನಕ್ಕೆ ತೃಪ್ತಿನೇ ಇಲ್ಲ. ಹಾಗೆ ನೋಡಿಬಿಟ್ಟು ಅವ್ರಿಗೆ ಬಂದಿರೋ ದುಡ್ಡೆಲ್ಲ ತಾನು ಅವ್ರಿಗೆ ಸಂಭಾವನೆ ಅಂತ ಇಷ್ಟು ಕೊಡ್ತಾಯಿದ್ರು ತೊಗೊಂಡು ಆ ಕಂಪನಿ ಮುಂದಿನ ಊರಿಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟು ಅಲ್ಲಿ ನಲ್ವತ್ತು ಜನ ಕಲಾವಿದರು ಬದುಕ್ತಾ ಇದ್ದಾರೆ, ಅವ್ರಿಗೊಂದು ದಾರಿ ದೀಪ ಆಗಿದ್ದೀನಿ, ಒಂದು ಅನ್ನದಾತ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಬರ್ತಿದ್ರು ಸುಧೀರ್ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.